ದೇವನಹಳ್ಳಿ ತಾಲೂಕು ವೆಂಕಟಗಿರಿ ಕೋಟೆಯಲ್ಲಿ ರಾಧೆ ಸ್ವಯಂ ಸತ್ಸಂಗ ಬಿಯಾಜಿರವರು ರಾಜಕಾಲುವೆ, ಚೆಕ್ ಡ್ಯಾಂ, ಬಂಡಿಜಾಡ್ ಕಾಲುದಾರಿಗಳನ್ನು ನೆಲಸಮ ಮಾಡಿಕೊಂಡು ಲ್ಯಾಂಡ್ ಲಾಕ್ ಹಾಕಿಕೊಂಡು ಸಿಂಗವಾರ, ದೊಡ್ಡಸಾಗರಹಳ್ಳಿ, ಹೊಸ ಹುಡಿಯ, ಮುದುಕುರ್ಕಿ, ಹುರುಳುಕುರ್ಕಿ ಈ ಐದು ಹಳ್ಳಿಗಳು ಜನರು ಓಡಾಡುವ ದಾರಿಗಳನ್ನು ಬ್ಲಾಕ್ ಮಾಡಿದ್ದಾರೆ. ಇದರಿಂದ ಗ್ರಾಮದವರು ಸುತ್ತು ಬಳಸಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಧೆ ಸ್ವಯಂ ಸತ್ಸಂಗ ಬಿಯಾಜಿಯವರು ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರೊಳಗೆ ಎಂಟು ದಾರಿಗಳನ್ನು ಓಡಾಡಲು ಯಥಾಸ್ಥಿತಿ ಮಾಡಿಕೊಡ್ತೇವೆ ಅಂತ ತಹಸೀಲ್ದಾರರ ಮುಂದೆ ಹೇಳಿದರು.
ದೇವನಹಳ್ಳಿ ತಾಲೂಕು ತಹಸೀಲ್ದಾರ್ನ ಇವತ್ತು ಮನವಿ ತಗೊಂಡ್ಬಂದಿದ್ದೀವಿ. ಈ ಹಿಂದೆ ಕೂಡ ರಾಧೆ ಸ್ವಾಮಿ ಸಯಾಮಿ ಸತ್ಸಂಗ ಬಿಯಾಸ್ ಅಂತಕ್ಕಂಥವ್ರು ರಾಜ್ ಕಾಲುವೆ ಮತ್ತು ಬಂಡಿಜಾಡಿ ಮತ್ತೆ ಏನು ಕಾಲ್ದಾರಿಗಳೆಲ್ಲ ಏನು ಅಕ್ರಮ ಮಾಡ್ಕೊಂಡು ಚೆಕ್ ಡ್ಯಾಮ್ಗಳೆಲ್ಲ ನಾ ನೆಲಸಮ ಮಾಡಿ ಇದನ್ನು ಸ್ಪಾಟ್ ಇನ್ಸ್ಪೆಕ್ಷನ್ ದಂಡಾಧಿಕಾರಿಗಳು ಕೂಡ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಹೋದ ತಿಂಗಳು ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದನೇ ಇಸುವಿಗೆ ನಾವು ಎಲ್ಲವನ್ನು ತೆರವುಗೊಳಿಸ್ತೀವಿ ಅಂತ ಹೇಳಿ ನಮಗೊಂದು ಆಶ್ವಾಸನೆಯನ್ನ ಕೊಟ್ಟಿದ್ರು. ಇದುವರೆಗೂ ಅಲ್ಲಿ ಏನೇ ಯಾವುದೇ ರೀತಿಯಾದ ತೆರವು ಕಾರ್ಯಕ್ರಮ ಕೆಲಸ ಆಗಿಲ್ಲ. ಈ ಕೂಡಲೇ ತೆರವು ಕೆಲಸ ಆಗ್ಬೇಕು ಅಂತೇಳಿ ಮಾನ್ಯ ದಂಡಾಧಿಕಾರಿಗಳಲ್ಲಿ ನಾವು ಒಂದು ಮನವಿ ತಗೊಂಬಂದಿದ್ದೀವಿ. ಈ ಮನವಿಯನ್ನ ಸ್ವೀಕರಿಸಿ ಈ ಒಂದು ಇಲ್ಲ ಎರಡು ದಿವಸದೊಳಗಾಗಿ ಕಾರ್ಯರೂಪಕ್ಕೆ ಬರಲಿಲ್ಲ ಅಂತಂದ್ರೆ ಇಡೀ ರಾಜ್ಯದ ಎಲ್ಲ ರೈತ ಸಂಘಟನೆಗಳು ತಾಲೂಕು ಕಚೇರಿಯನ್ನ ಮುತ್ತಿಗೆ ಹಾಕುವಂತ ಕೆಲಸ ಆಗ್ತದೆ ಅಂತೇಳಿ ಒಂದು ಗಟ್ಟಿಯಾದ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಎಚ್ಚರಿಕೆ. ನನ್ನ ಹೆಸರು ಬಿ ಕೆ ವಿನೋದ್ ಕುಮಾರ್ ಗೌಡ, ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾಧ್ಯಕ್ಷರು, Hasiru sene. ಇವತ್ತಿನ ದಿವಸ ಬೆಳಿಗ್ಗೆ ಹತ್ತು ಗಂಟೆಗೆ ನಾವು ಇಲ್ಲಿ ಹನ್ನೊಂದೂವರೆ ಹನ್ನೊಂದು ಮುಕ್ಕಾಲು ಸಮೀಪದಲ್ಲಿ ಆಗ್ತಾನೆ ತಹಸೀಲ್ದಾರು ಅದೆಲ್ಲೋ ಡಿ ಸಿ ಆಫೀಸು ಸಚಿವರು ಏನೋ ಒಂದು ಅಪಾಯ ಇದಕ್ಕೆ ಕರೆದಿದ್ದಾರೆ ಅಂತ ಹೇಳಿ ತಿರ್ಗಿ ಆಯ್ತು ಬಂದಿದ್ದಾರೆ ಅಂತ ಮಾಹಿತಿ ಬಂತು. ತಿರ್ಗಾ ಇಲ್ಲಿ ಬಂದಾಗ ಡಿ ಸಿ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಇದ್ದಾರೆ, ಸಚಿವರು ವಿಡಿಯೋ ಕಾನ್ಫರೆನ್ಸ್ ಇದೆ ಅಂತಂದ್ರು. ಅದಾದ ನಂತರ ನಾಲ್ಕು ಗಂಟೆ ಸಮಯಕ್ಕೆ ನಮಗೆ ಇಲ್ಲಿ ಬರಕ್ಕೆ ಹೇಳಿದರೆ ಅಪಾಯಿಂಟ್ಮೆಂಟ್ ಇದೆ. ಈಗ ನೋಡಿದ್ರೆ ಮತ್ತೆ ಈಗ D C B video conference ಇದೆ. ಈ ರೀತಿ ಇವ್ರು ಬರೀ ವಿಡಿಯೋ ಕಾನ್ಫರೆನ್ಸು ಮತ್ತೆ ಮೀಟಿಂಗು ಮತ್ತೆ ಬರೀ ಇವನ್ನೇ ಇವರು ಮಾಡ್ಕೊಂಡು ಕೂತ್ಕೊಂಡ್ರೆ ಜನರು ಎಷ್ಟು ಜನ ಕಾಯ್ತವ್ರೆ?
ಮೀಟಿಂಗು.
ಸುಮಾರು ಜನ ಜನರು ಕಾಯ್ಕೊಂಡು ಕೂತ್ಕೊಂಡು ಹೋಗ್ತಾ ಇದ್ದಾರೆ. ಕುಂದು ಕೊರತೆಗಳನ್ನ ಯಾರ ಹತ್ರ ಕೇಳಬೇಕು? ದಂಡಾಧಿಕಾರಿಗಳ ಹತ್ರ ಕೇಳಬೇಕಾಗುತ್ತೆ. ಇವಾಗ ದಂಡಾಧಿಕಾರಿಗಳು ಬರೀ ಡಿ ಸಿ ಮತ್ತೆ ನಾಳೆ ಬೆಳಿಗ್ಗೆ ಬಂದ್ರೆ ಯಾವುದೋ ಕೋರ್ಟ್ ವಿಚಾರ ಅಂತ ಹೇಳ್ತಾರೆ, ಮತ್ತೆ ಇನ್ನೆಲ್ಲೋ ಹೈಕೋರ್ಟ್ ಹೋಗಿದ್ದಾರೆ ಅಂತ ಹೇಳ್ತಾರೆ. ತಾಲೂಕು ಆಫೀಸಲ್ಲಿ ದಂಡಾಧಿಕಾರಿಗಳು ದಂಡ ಕಚೇರಿ ನಮ್ಗೇನು ಬೇಕಿದೆ?
ಪಬ್ಲಿಕ್ ಏನ್ ಮಾಡ್ಬೇಕು, ಪಬ್ಲಿಕ್ ಗೋಳನ್ನ ಕೇಳೋರು ಯಾರು? ಇವತ್ತು ಎಷ್ಟು ಅರ್ಜಿಗಳು ಬಂದಿದ್ದಾವೆ, ಆ ಅರ್ಜಿಗಳ ದಿನಕ್ಕೆ ಒಂದು ನನ್ ಒಂದು ಐವತ್ತರಿಂದ ಅರವತ್ತು ಅರ್ಜಿ ಬರ್ತವೆ. ಐವತ್ತು ಅರ್ಜಿಗೆ ಏನು ಅದಕ್ಕೆ ಎಲ್ಲಿ ಕಡೆ ರೆಸ್ಪಾನ್ಸ್ ಮಾಡೋದಕ್ಕೆ ಹೋಗ್ತಾ ಇದೆಯಾ, ಎಷ್ಟು ಅರ್ಜಿ ಬಂದಿದೆ ಇವತ್ತು ಅನ್ನೋದ್ರ ಮೇಲೆ ಫಾರ್ವರ್ಡ್ ಆಗ್ತಾ ಇದಾವೆ ಇಲ್ವೋ? ನನ್ನ ಪ್ರಕಾರ ಇವತ್ತು ದಿವಸ ಎಷ್ಟು ಅರ್ಜಿ ಬಂದಿದಾವೋ, ಇವತ್ತು ಇನ್ನೂರು ಅರ್ಜಿ ನಿನ್ನೆದು ಮೊನ್ನೆದು ಆಚೆ ಮೊನ್ನೆದು ಒಂದು ವಾರದ ಅರ್ಜಿ ಕೂಡ ಟಪಾಲ್ ಸೆಕ್ಷನ್ ಅಲ್ಲಿ ಬೇಕು ಅಂದ್ರೆ ನಾವು ನಾವೇ ಖುದ್ದಾಗಿ ಇವತ್ತು ಬೇಕಾದ್ರೆ ದಂಡಾಧಿಕಾರಿಗಳು ಬಂದಾಗ ನಾವು ತೋರಿಸ್ತೀವಿ. ಈ ರೀತಿ ಆಗಬೇಕು ಅಂದ್ರೆ ಮಾನ್ಯ ಸಚಿವರು, ಕಂದಾಯ ಸಚಿವರು ಇದನ್ನ ಗಮನ ತಗೋಬೇಕು. ಇವತ್ತಿನ ದಿವಸದಲ್ಲಿ ಈ ನಮ್ಮ ದೇವನಹಳ್ಳಿ ಭಾಗ ಒಂದೇ ಅಲ್ಲ, ನಿನ್ನೆ ಕುಣಿಗಲ್ನಲ್ಲಿ ಹೋಗಿದ್ದೀವಿ, ಕುಣಿಗಲ್ ತಾಲೂಕಿಗೆ ಹೋಗಿದ್ದೀವಿ. ಕುಣಿಗಲ್ ತಾಲೂಕಿನಲ್ಲಿ ಬೆಳಿಗ್ಗೆ ಹೋದಂತ ತಹಸೀಲ್ದಾರು ಹೈಕೋರ್ಟ್ ಕೇಸ್ ಇದೆ ಅಂತ ಹೇಳಿ ಸಾಯಂ ಸಂಜೆ ಆದ್ರೂ ನಾವು ಬಂದ್ವಿ. ಆ ಸಂಜೆ ನಿನ್ನೆ ಒಂದ್ ದಿವಸ ಒಂದು ತಿಂಗಳಿಂದ ತಹಸೀಲ್ದಾರ್ ಕುಣಿಗಲ್ ಕ್ಷೇತ್ರದಲ್ಲಿ ಬಂದಿದ್ವಿ. ಬೇರೆ ನೀವು ಯಲಹಂಕಕ್ಕೆ ಹೋಗಿ ಬೆಳಿಗ್ಗೆ ಹತ್ತು ಗಂಟೆಗೆ ಹೋದ್ರೆ ತಹಸೀಲ್ದಾರ್ ಹೆಬ್ಬೆಟ್ಟಿಟ್ಟ ಅಂತಂದ್ರೆ ದಿವಸ ಬರೋದು ಸಂಜೆ ಆರು ಗಂಟೆ ಏಳು ಗಂಟೆ ಮತ್ತೆ ನಾವು ಹೆಬ್ಬೆಟ್ಟು ಕೊಡ್ತಾರೆ. ನಾವು ಇನ್ ಮುಂದೆ ಸರ್ಕಾರಕ್ಕೊಂದು ಎಚ್ಚರಿಕೆ, ಒಂದು ಒಳ್ಳೆ ಮಾಹಿತಿ ಒಂದು ಕೊಡೋದೇನಂತಂದ್ರೆ, ಇವತ್ತು ಏನ್ ಯಾರು ತಹಸೀಲ್ದಾರ್ ಇದ್ದಾರೆ ಎಲ್ಲಾ ತಾಲೂಕುಗಳಿಗೆ ಅವ್ರು ಎಲ್ಲಿ ಹೋಗ್ತಾರೆ ಲೈವ್ ಲೊಕೇಶನ್ ನಮ್ಮ ಜನಕ್ಕೆ ಅವರು ತಹಸೀಲ್ದಾರ್ ಎಲ್ಲಿ ಹೋಗ್ತಾ ಇದ್ದಾರೆ, ಕೋರ್ಟ್ಗೆ ಹೋಗ್ತಾ ಇದ್ದಾರಾ, ಮತ್ತೆ ಇನ್ನೆಲ್ಲೋ ಯಾವ್ದೋ ಪ್ರೈವೇಟ್ ಕೆಲ್ಸಕ್ಕೆ ಹೋಗ್ತಾ ಇದ್ದಾರಾ, ಇಲ್ಲ ಬೇರೆ ಯಾವ್ದೋ ಒಂದು ವಿಚಾರ ನಿಜವಾಗೂ ಡಿ ಸಿ ಆಫೀಸ್ಗೆ ಹೋಗಿದಾರಾ, ಇಲ್ಲ ಸಚಿವರ ಹತ್ರ ಸಚಿವರ ಮೀಟಿಂಗ್ ಹೋಗಿದಾರಲ್ಲ, ಇಲ್ಲ ವಿಧಾನಸೌಧಕ್ಕೆ ಹೋಗಿದಾರಲ್ಲ, ಅದಕ್ಕೆ ಮಾಹಿತಿ ಗೊತ್ತಾಗ್ಬೇಕಾದ್ರೆ ಒಂದು ಸ್ಕ್ರೀನ್ ಹಾಕಿ, ಪ್ರತಿಯೊಂದು ತಾಲೂಕಿನಲ್ಲಿ ಸ್ಕ್ರೀನ್ ಹಾಕಿ, ಪ್ರತಿಯೊಂದು ತಹಸೀಲ್ದಾರ್ ಏನಿದ್ದಾರೆ ಅವ್ರದ್ದು ಲೈವ್ ಲೊಕೇಶನ್ ಆಗ್ಬೇಕು. ಲೈವ್ ಲೊಕೇಶನ್ ಜನಕ್ಕೆ ಜನಸಾಮಾನ್ಯರಿಗೆ ಲೈವ್ ಲೊಕೇಶನ್ ಕಾಣಿಸ್ಬೇಕು, ಓ ಇದ್ದಾರೆ ಅನ್ನೋದಕ್ಕೆ ಗೊತ್ತಾಗ ಖಾತ್ರಿ ಆಗ್ಬೇಕು ನಮ್ಗೆ. ಇಲ್ಲ ಅಂತಂದ್ರೆ ಕಣ್ಣೊರ್ಸೋ ಕೆಲಸ ಮಾಡ್ತಾ ಇರ್ತಾರೆ, ಇವ್ರು ವಿಧಾನಸೌಧ ಅಂತಾರೆ, ಬೇರೆ ಎಲ್ಲ ಹೋಗಿರ್ತಾರೆ, ಮಿನಿಸ್ಟರ್ ಏನೋ ಕಂದಾಯ ಸಚಿವರು ಕರೆದಿರ್ತಾರೆ, ಇನ್ನೆಲ್ಲ ಹೋಗಿರ್ತಾರೆ, ಡಿ ಸಿ ಮೀಟಿಂಗ್ ಅಂತಾರೆ, ಇನ್ನೆಲ್ಲ ಬೇರೆ ಕಡೆ ಹೋಗಿರ್ತಾರೆ. ಇದಾಗೋದ್ ಬೇಡ. ಲೈವ್ ಲೊಕೇಶನ್ ಕಂಪಲ್ಸರಿ ಮ್ಯಾಂಡೇಟರಿ ಮಾಡ್ಬಿಟ್ಟು ಒಂದು ಸ್ಕ್ರೀನ್ ಹಾಕಿ ತಹಸೀಲ್ದಾರ್ ಎಲ್ಲಿ ಹೋಗ್ತಾನೆ ನಮ್ಗೆ ಗೊತ್ತಾಗುತ್ತೆ. ಆ ರೀತಿ ಮುಂದಿನ ಕ್ರಮ ಜರುಗಿಸ್ಲಿಲ್ಲ ಅಂತಂದ್ರೆ ಯಾರು ಸಾರ್ವಜನಿಕ ಕೆಲಸಗಳನ್ನ ಮಾಡೋದಿಲ್ಲ, ಇವರು ಮಾಡೋ ಮಾಡೋದೇ ಎಲ್ಲ ಅನ್ಯಾಯ ಆಗ್ತದೆ ಜನಕ್ಕೆ. ಖಾತೆಗಳು ಏನಿದೆ ಇವತ್ತು ಗೋಧಿ ಖಾತೆಗಳು ನಿಂತಿದ್ದಾವೆ, ಯಾರು ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಹಾಕಿದ್ರು ಅರ್ಜಿಗಳು ನಿಂತವೆ, ಇವತ್ತು ಓಡಿ ಆಗ್ತಾ ಇಲ್ಲ ಸರಿಯಾಗಿ.
ಗೋಡಿಗಳಾಗ್ತಾ ಇಲ್ಲ, ಗೋಡಿ ಆಗ್ತಾ ಇಲ್ಲ.
ಸರ್ವೆ ಇಲಾಖೆ ಅಂತ ಇನ್ನ ಇಷ್ಟು ಅಧ್ವಾನ ಆಗ್ತಿದೆ. ಇವೆಲ್ಲ ತಹಸೀಲ್ದಾರ್ ಒಬ್ಬರೇ ಅಲ್ಲ, ಮತ್ತೆ ಗ್ರಾಮ ಲೆಕ್ಕಾಧಿಕಾರಿ ಯಾರಿದ್ದಾರೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಯಾರಿದ್ದಾರೆ, ಅವ್ರನ್ನು ಕೂಡ ಲೈವ್ ಲೊಕೇಶನ್ ಇಟ್ಕೋಬೇಕು ಸರ್ಕಾರ ಅಂತ ಹೇಳಿ ಈ ಮಾತುಗಳನ್ನು ಹೇಳಿ ತಹಸೀಲ್ದಾರ್ಗೆ ಬರೋದಕ್ಕೆ ಕಾಯ್ತಾ ಇದೀವಿ ಮೆಮೊರಂಡಮ್ ಕೊಡೋದಕ್ಕೆ. ಸ್ವಯಂ ಸತ್ಸಂಗ ಅಂತ ಹೇಳಿ ಒಂದು ಅರ್ಜಿ ಕೊಟ್ಟಿದ್ದು, ಕಾಲುವೆಗಳು, ರಸ್ತೆಗಳು ಮತ್ತೆ ಚೆಕ್ ಡ್ಯಾಮ್ಗಳು ಎಲ್ಲ ನೆಲಸಮ ಮಾಡಿ, ಎಲ್ಲ ಬುಲ್ಡೋಜರ್ ತಂದು ರಸಮಟ್ಟವಾಗಿ ಎಲ್ಲ ಸೋಸ್ಕೊಂಡು ಸರ್ಕಾರಿ ಗೋಮಾಳನ್ನು ಬಳಸ್ಕೊಂಡು ಲೆವೆಲ್ ಮಾಡಿ ಕಾಂಪೌಂಡ್ ಹಾಕೊಂಡು ಲಾಂಗ್ ಲ್ಯಾಂಡ್ ಲಾಕ್ ಮಾಡ್ಕೊಂಡು ಬೇರೆ ಜನಕ್ಕೆ ತೋಟಕ್ಕೆ ಹೋಗಕ್ಕೆ ದಾರಿ ಕೊಟ್ಟಂಗೆ ಬೇರೆ ಗ್ರಾಮಕ್ಕೆ ಹೋಗ ರಸ್ತೆಗಳನ್ನ ತಡೆ ಹಿಡಿದು ಲಾಕ್ ಮಾಡಿ ಪ್ರಭಾವಿ ಸಂಘ ಇದೆ.
ಐದು ತಿಂಗಳಾಗಿದೆ. ಖರಾಬ್.
ಸಂಘ ಯಾರು ಏನಾಗಿದೆ ಎಕರೆ ಅದ್ರ ಮೇಲೆ ಖರಾಬ್ ನನ್ನ ಪ್ರಕಾರ ಒಂದು ನಲವತ್ತರಿಂದ ಐವತ್ತು ಎಕರೆ ಖರಾಬ್ ಇದೆ.
ಸುಮಾರು ಇಪ್ಪತ್ತೈದು ಎಕರೆ
ಅದು ಸುತ್ತು ಸರ್ಕಾರ ಸುತ್ತು ಅದಕ್ಕೆ ಹ್ಯಾಂಡ್ ಓವರ್ ತಗೋಬೇಕು ಅಂತೇಳಿ ಈಗ ಅರ್ಜಿ ಕೊಡಕ್ ಬಂದಿದ್ವಿ. ಮುಂದಿನ ಕ್ರಮ ಆಯ್ತು ಅನ್ನೋ ನೋಡೋಣ. ಇದು ಹೋರಾಟ ನಾ ಐದು ತಿಂಗಳಾಗಿದೆ. ಐದು ತಿಂಗಳಾದ್ಮೇಲೆ ನಾ ನಾ ಮೂರು ಬಾರಿ ತಹಸೀಲ್ದಾರ್ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಅವರು ಕೂಡ ಏನ್ ಹೇಳಿದ್ದಾರೆ, ಇಪ್ಪತ್ತ ತಾರೀಕು ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಪೂರ್ಣ ಸಂಪೂರ್ಣವಾಗಿ ತೆರವುಗೊಳಿಸಿ ಅದನ್ನ ಸಂಪೂರ್ಣವಾಗಿ ಇದನ್ನ ಬಿಟ್ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಈ ಕೆಲಸ ಆಗಿಲ್ಲ. ಅವ್ರ ಮೇಲೆ ಸೂಕ್ತವಾದ ಕ್ರಮ ತಗೊಂಡು ನಮ್ ನಮ್ಮ ಚೆಕ್ ಡ್ಯಾಮ್ ಕಳ್ತನ ಆಗಿದೆ, ನಮ್ಮ ರಸ್ತೆ ಕಳ್ತನ ಆಗಿದೆ, ನಮ್ಮ ಕಾಲ್ದಾರಿ ಕಳ್ತನ ಆಗಿದೆ. ಈ ಕಳ್ತನ ಆಗಿರ್ತಕ್ಕಂಥ ಎಲ್ಲ ನಮಗೆ ಇದನ್ನ ನಮ್ಗೆ ರೈತರಿಗೆ ಕಲಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಈ ಅರ್ಜಿಯನ್ನು ಕೊಡಕ್ಕೆ ಬಂದ್ವಿ.
ಆ ದಿನ ರೈತರು ಅವರ ಹೇಳಿಕೆಯನ್ನು ಮನ್ನಿಸಿ ಪ್ರತಿಭಟನೆ ಕೈಬಿಟ್ಟಿದ್ರು. ಆದರೆ ಇಂದಿನವರೆಗೂ ರಾಧೆ ಸ್ವಯಂ ಸತ್ಸಂಗ ಬಿಯಾಜ್ರವರು ಯಾವುದೇ ದಾರಿಗಳನ್ನು ಮಾಡಿಕೊಟ್ಟಿರುವುದಿಲ್ಲ ಅಂತ ದೇವನಹಳ್ಳಿ ತಾಲೂಕು ಕಚೇರಿಗೆ ಹೋಗಿ ದಾರಿಗಳನ್ನು ತೆರವುಗೊಳಿಸಿ ರಾಧೆ ಸ್ವಯಾಮಿ ಸತ್ಸಂಗ ಬಿಯಾಜ್ರವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ರಾಜ್ಯದ ಎಲ್ಲ ರೈತ ಸಂಘಟನೆಯಿಂದ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ವಿನೋದ್ ಕುಮಾರ್ ಗೌಡರ್ ಅವರು ತಹಸೀಲ್ದಾರರಿಗೆ ಮನವಿ ಪತ್ರವನ್ನು ಕೊಟ್ಟು ಹಾಗೆಯೇ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಹೇಳ್ತಾರೆ, ಮುನಿರಾಜು ಹೋದ್ರೆ ಬಾಯಿಗೆ ಬಂದಂಗೆ ಬೈತಾರೆ.
ಟಿಕೆಟಿಂಗ್ ಅಲ್ಲೇ ಮಾಡ್ಬೇಕಂತ.
ಇದು ಲೆಟರ್ ಮಾಡಿಲ್ಲ ಅಂತ ಹೇಳಕ್ಕೆ.
ಎಸ್ ಸರ್, ಫಾಲೋ ಮಾಡ್ಬೇಕು.
ಹಾಗಾಗಿ
ಈಗ ಟೂ ಮಂತ್ಸ್ ಕೆಳಗಡೆ ಲೆಟರ್ ಮಾಡಿದ್ವಿ ಸರ್. ಕಂಪ್ಲೇಂಟ್ ಸರ್ ಮಾಡಿಲ್ಲ ಸರ್.
ಹಂಗೆ ಆಗ್ಬೇಕಪ್ಪ, ಅಲ್ಲೇ ಟಿಕೆಟ್ ರೈಸ್ ಆದ್ರೆ ಅಂತ ಹೇಳಿದ್ರೆ ನನ್ನ ಪ್ರಕಾರ ಅವ್ರು ಹೇಳೋದು ಸರಿ ಇದೆ. Why separate activity has to be initiated?
ಇಲ್ಲ, ಮೇಲ್ ಇದೆ ಅಂದ್ರೆ
ಇಲ್ಲೇ ಮೇಲ್ ಅದಕ್ಕೆ ನೀವು ಮೇಲೇನೆ ಬರ್ಕೊಡಿ.
ಅದನ್ನೇ ಹೇಳಿದ್ದು, ಮೇಲ್ ಇದು ಅಂತ.
ಗೈಡೆನ್ಸ್ ಕೊಡೋದಲ್ಲ ರೀ, ಅಲ್ಲಿ ಯಾರಾದ್ರೂ ಒಂದು
ರೆಕಾರ್ಡಿಂಗ್
ಕರೆಕ್ಟ್.
ಏಜೆನ್ಸಿ ಬರ್ಬೇಕು. ಮೈನರ್ ಇರಿಗೇಷನ್ ಅಂದ್ರೆ ಆ ಇವರು ನಮ್ಮ ಮೈನರ್ ಇರಿಗೇಷನ್ ನಾವು ಬಂದು ತೋರ್ಸೋದು, ನಾವು ಮಾರ್ಕ್ ಮಾಡಿದೀವಿ, ಅವ್ರು ತೆರವು ಮಾಡ್ಕೋಬೇಕು.
ಟಿಕೆಟಿಂಗ್ ಆದ್ರೆ ಆನ್ಲೈನ್ ಅಲ್ಲಿ ಬೇಕಾದ್ರೆ ಒಂದು ಅಟೆಂಡೆಡ್ ಏನ್ ರೆಸ್ಪಾನ್ಸ್, ರೆಸಲ್ಯೂಷನ್ ಎಲ್ಲ ಇರುತ್ತೆ.
ಈಗ ನಾವೆಲ್ಲರೂ letter ಕೊಟ್ಟಿದೀವಿ, ಯಾವ ಮಾಡಿಲ್ಲ ವರ್ಕು, ನಮ್ದಲ್ಲ ನಮ್ದಲ್ಲ ಅಂತಾರೆ.
That is what it should be. Why ಈಗ for me, email is also manpower.
ಅದು ಪ್ರಾಬ್ಲಮ್ ಆಗಿರೋದು. ಇವಾಗ ಅದಕ್ಕೆ ಹೇಳಿದ್ದು ನಾನು final ಆಗಿ ಅವ್ರಿಗೆ ಹೇಳಿದೀನಿ, ನಾವೇನು ಮಾಡಕ್ ಬರಲ್ಲ, ಕೇಸ್ ಮಾಡಿದ್ರೆ ಮುಗಿದೋಯ್ತು ಅಷ್ಟೇ.
It is anything that is outside the online system is offline.
ಅವ್ರು ಆನ್ board ಹೋಗ್ಬೇಕು, ನೋಡ್ಕೋಬೇಕು ಎನ್ಕ್ರೋಚ್ಮೆಂಟ್ ಅಂತ. ನಾನು ಇಲ್ಲಿ ವಿಡಿಯೋದಲ್ಲಿ ಜಾಸ್ತಿ ಮಾತಾಡಕ್ಕಾಗಲ್ಲ.
So it should be part of the system.
ಈಗ ನಿಮ್ಮ ಹತ್ರ ಮಾತಾಡ್ತೀನಿ ಮತ್ತೆ. ಅದು ಮೆಮೊರಂಡಮ್ ಕೊಟ್ಟೆ, ಅವ್ರು ಕೊಡಿ.
ಪ್ರತಿಯೊಂದಕ್ಕೂ ಅದನ್ನ ಡೂಪ್ಲಿಕೇಟ್ ಡೂಪ್ಲಿಕೇಟ್ ಆಗಿ ಮಾಡ್ಕೋಬೇಕು.
ನಾನು ಒಂದು ಎರಡು ದಿವಸದಲ್ಲಿ ಒಂದು ಮೀಟಿಂಗ್ ಫಿಕ್ಸ್ ಮಾಡ್ತೀನಿ.
ಭೂಮಿಗೆ ಆನ್ಲೈನ್ ಡೂಪ್ಲಿಕೇಟಿಂಗ್.
ತೆರವು ಮಾಡಿ, ತೆರವು ಮಾಡೋದಕ್ಕೆ ನಮ್ಗೊಂದು ಏಜೆನ್ಸಿ ಸಪೋರ್ಟ್ ಮಾಡಬೇಕು, ಪಂಚಾಯತ್ ಯಾರಾದ್ರೂ ಸಪೋರ್ಟ್ ಮಾಡ್ಬೇಕು ನಮ್ಗೆ. ಅದನ್ನ ನಾನು ಒಂದು ಲೆಕ್ಕ ಹಾಕ್ತೀನಿ.
ಯಾವ್ದ್ರಲ್ಲಿ
ಆಯ್ತು, ಮತ್ತೆ ಮಾತಾಡ್ತೀನಿ.
ಯಾವ್ದ್ರಲ್ಲಿದೆ?
ನಾವು ಏ, ನನ್ನ ಹತ್ರನೇ ಬರ್ಬೇಕ್ರಿ.
ಇಲ್ಲ, ಕನ್ಸರ್ನ್ ಯಾವುದು?
ಅಲ್ಲ, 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 ಅಲ್ಲ.
ಇಲ್ಲ, ಕನ್ಸರ್ನ್ ಜಿಲ್ಲಾ ಲೆವೆಲ್ ಇದೆ, ತಾಲೂಕು ಲೆವೆಲ್ ಬರ್ಬೇಕು.
ನೀವು ಕೇಳಿದ್ರೆ ಮನುಷ್ಯರಲ್ಲಿ.
ನಾವು ಅದನ್ನ ಹೇಳಿಲ್ಲ ಸರ್. ಈಗ ವಿ ಎಲ್ ಏನಾದ್ರು ವರ್ಕ್ ಮಾಡ್ತಾರೆ, ಅದು ಅವರೇ ನಮ್ಗೆ ಅದೇ ಹಂತದಲ್ಲೇ ಅದು ರಿಸಲ್ವ್ ಆಗುತ್ತೆ.
ಒಂದು ಕಾರಣ ಏನಂದ್ರೆ ತುಂಬಾ ಫ್ರಿವಲಸ್ ಇಶ್ಯೂಸ್ ಎಲ್ಲ ಟಿಕೆಟಿಂಗ್ ಮಾಡ್ತಾರೆ ಅಂತ ಮೋಸ್ಟ್ಲಿ
ಅಲ್ಲ, ನೀವು ಈ ಥರ ಹೇಳ್ತಿದ್ರೆ ನಾವು ಏನು ಅದ್ರ ಮೇಲೆ
ಇಲ್ಲ, ನಾವ್ ಏನು
ಕನ್ಸಲ್ಟೆಂಟ್ ಇಟ್ಟಿದ್ದಾರೆ.
ಗ್ಯಾರಂಟಿ ಇಟ್ಟಾಗ ಇದು ಮಾಡೋದು.
ಇದು ಕನ್ಸಲ್ಟೆಂಟ್ ಸರ್ ನಾಲ್ಕೈದು.
ಈಗ ಯಾಕೆ ಮುಖಾಂತರ ಹೋಗಿದ್ದೆ ನಾನು. ಮುಂದೆ ಏನು ಕ್ರಮ ತಗೊಳ್ಳೋದು?
ಕನ್ಸಲ್ಟೆಂಟ್ ಆದ್ರೆ ಅಲ್ಲಿ ಸಾಲ್ವ್
ಈಗ ನೀವು
ಇಲ್ಲ ದೂರು ತಗೊಳ್ಳೋಣ,
ಮಾಡುವಂತ
ನಾವು
ಮಾಡಿದ್ರೆ ನೀವು ದಂಡಾಧಿಕಾರಿ ಇಲ್ಲಿ.
ತೀರಾ ಮುಖ್ಯವಾದ ಪ್ರಾಬ್ಲಮ್ ಅನ್ನ ಮೇಲೆ ಎಸ್ಕಲೇಟ್ ಮಾಡ್ತಿದ್ರ ಅಂತ ಕಾರಣಕ್ಕೆ
ಖಂಡಿತ ಈಗ ಅವ್ರಿಗೆ ನೋಟಿಸ್ ಕೊಡ್ತೀನಿ ನಾನು. ನೋಟಿಸ್ ಕೊಡೋದಲ್ಲ, ಆ, ಈಗ ನಾನು
ಅದನ್ನ ಸಂಬಂಧಪಟ್ಟ ಇಲಾಖೆಯವ್ರನ್ನ ಅವ್ರನ್ನ ಕರೆಸಿ
ಈ ಚೆಕ್ ಅಂಡ್ ಬ್ಯಾಲೆನ್ಸ್ ಇಟ್ಟಿದ್ದಾರೆ.
ಈಗ
ಸರ್, ನೀವು ಆದೇಶ ಮಾಡಿದ್ರೆ ಬರ್ಬೇಕು ಅವರು.